ನಮಸ್ಕಾರ ಗೆಳೆಯರೇ, ನಮ್ಮ ಎ I ಸರಣಿಯಲ್ಲಿ ಪಾರ್ಟ್ ಒನ್ನಲ್ಲಿ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಬೇಸಿಕ್ ಆಗಿ ತಿಳ್ಕೊಂಡಿದ್ವಿ. ಇವತ್ತು ಪಾರ್ಟ್ ಟೂ ನಲ್ಲಿ ನಾವು ಎ ಐನ ಮುಖ್ಯ ಶಾಖೆಗಳು ಆದ machine learning, deep learning, natural language processing, computer vision ಹಾಗೂ generative A I ಇವುಗಳನ್ನು ಸಿಂಪಲ್ ಉದಾಹರಣೆಯೊಂದಿಗೆ ಅರ್ಥ ಮಾಡ್ಕೊಳ್ಳೋಣ. ಮಷಿನ್ ಲರ್ನಿಂಗ್ ಅಂದರೆ ಏನು? ಮಷಿನ್ ಲರ್ನಿಂಗ್ ಅಂದರೆ ಯಂತ್ರಗಳು ಡೇಟಾ ನೋಡಿ ಕಲಿಯೋದು. ಅಂದರೆ ನಾವು ಒಂದು ಕೆಲಸ ಹೇಗೆ ಮಾಡಬೇಕು ಅಂತ ರೂಲ್ ಮಾಡ್ಕೊಡ್ಬೇಕಾಗಿಲ್ಲ, ಯಂತ್ರಗಳ ಉದಾಹರಣೆಗಳಿಂದ ಪ್ಯಾಟರ್ನ್ ಅನ್ನು ಕಲಿಯುತ್ತವೆ. ಉದಾಹರಣೆಗೆ spam mail detection, YouTube recommendation, credit score ಪ್ರಿಡಿಕ್ಷನ್ಗಳಾಗಿರುತ್ತೆ. ಡೀಪ್ ಲರ್ನಿಂಗ್ ಅಂದರೆ ಏನು? ಡೀಪ್ ಲರ್ನಿಂಗ್ ಅಂದರೆ ಮಷಿನ್ ಲರ್ನಿಂಗ್ನ ಡೀಪ್ ವರ್ಷನ್ ಆಗಿರುತ್ತೆ. ಇದು ಮಾನವ ಮೆದುಳಿನಂತೆ ಕೆಲಸ ಮಾಡುವ ನ್ಯೂರಲ್ ನೆಟ್ವರ್ಕ್ ಬಳಸಿಕೊಂಡು ಡೇಟಾದಿಂದ ಕಲಿತು ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೆ. ಉದಾಹರಣೆಗೆ face recognition, self driving cars, voice ಅಸಿಸ್ಟೆಂಟ್ಗಳಾಗಿರುತ್ತೆ. Natural language processing. Natural language processing ಅಂದರೆ ಇದನ್ನು NLP ಎಂದು ಕೂಡ ಕರೆಯುತ್ತಾರೆ. ಯಂತ್ರಗಳು ಮಾನವ ಭಾಷೆ ಅರ್ಥ ಮಾಡಿಕೊಳ್ಳೋದು, ಬರೆಯೋದು, ಉತ್ತರಿಸ್ ಉತ್ತರ ಕೊಡೋದು ಹಾಗೂ ಗ್ರಹಿಸೋದು ಇದರ ಪ್ರಾಮುಖ್ಯತೆ ಆಗಿರುತ್ತೆ. ಉದಾಹರಣೆಗೆ Chat G P T, Google Translator, auto correct, auto caption, WhatsApp ಚಾಟ್ಬೋಟ್ಸ್ಗಳಾಗಿರುತ್ತೆ. ಕಂಪ್ಯೂಟರ್ ವಿಷನ್. ಕಂಪ್ಯೂಟರ್ ವಿಷನ್ ಅಂದರೆ ಯಂತ್ರಗಳು ಚಿತ್ರ ಮತ್ತು ವಿಡಿಯೋಗಳನ್ನು ನೋಡಿ ಅರ್ಥ ಮಾಡಿಕೊಳ್ಳೋದು ಮತ್ತು ಅದನ್ನು ಗ್ರಹಿಸೋದು ಆಗಿರುತ್ತೆ. ಉದಾಹರಣೆಗೆ C C T V object detection, mobile face unlock, traffic signal recognition, medical X-ray analysis. Generative A I. Generative A I ಅಂದರೆ ಎ I ಹೊಸದಾಗಿ ಚಿತ್ರ, ವಿಡಿಯೋ, ಸಂಗೀತ, ಬರಹ ಇವನ್ನು ಸೃಷ್ಟಿ ಮಾಡುತ್ತದೆ. ಉದಾಹರಣೆಗೆ A I image generator, video generator, A I voice cloning, script writing ಬೋಟ್ಸ್ಗಳಾಗಿರುತ್ತೆ. ಒಟ್ಟಾರೆ ಎ I ಒಂದು ದೊಡ್ಡ ವಿಶ್ವ. ಅದರಲ್ಲಿ M L, D L, N L P, C V, generative A I ಇವೆಲ್ಲ ಬೇರೆ ಬೇರೆ ಶಾಖೆಗಳು ಅಷ್ಟೇ. ಇವತ್ತು ನಾವು ಬಳಸೋ ಹೆಚ್ಚಿನ ಆ್ಯಪ್ಸ್ ಈ ಟೆಕ್ನಾಲಜಿ ಮೇಲೆ ನಿಂತಿದೆ. ಇವುಗಳಲ್ಲಿ ಯಾವುದು ನಿಮಗೆ ಹೆಚ್ಚು ಇಷ್ಟ ಆಯಿತು ಎಂದು ಕಮೆಂಟ್ ಸೆಕ್ಷನಲ್ಲಿ ಬರೆಯಿರಿ. ಪಾರ್ಟ್ ತ್ರೀನಲ್ಲಿ ನಾವು ಮಷಿನ್ ಲರ್ನಿಂಗ್ ಹೇಗೆ ಕೆಲಸ ಮಾಡುತ್ತದೆ ಎಂದು ನೋಡೋಣ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್.